ಆರೋಗ್ಯ ಕೇಂದ್ರಗಳಲ್ಲಿ ಖಾಲಿ ಇರುವ ವೈದ್ಯರ ಹುದ್ದೆ ಭರ್ತಿ ಮಾಡಿ ಜಯಕಾಂತಮ್ಮ. ಮಾನ್ವಿ ನಗರದ ಬಸವ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ನೂರಾರು ಮಹಿಳೆಯರು ಘೋಷಣೆಗಳನ್ನ ಕೂಗುತ್ತಾ ಮೆರವಣಿಗೆಯ ಮೂಲಕ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳುವಳಿ ವತಿಯಿಂದ ಆರೋಗ್ಯ ಸಚಿವರಿಗೆ ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್ ರವರ ಮೂಲಕ ಮನವಿ ಸಲ್ಲಿಸಿದ್ರು.
ತಾಯಿ ಮಕ್ಕಳ ಮರಣ ನಿಲ್ಲಿಸಿ, ನಿಲ್ಲಿಸಿ,
ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳುವಳಿ ವತಿಯಿಂದ ಆರೋಗ್ಯ ಸಚಿವರಿಗೆ ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್ ರವರ ಮೂಲಕ ಮನವಿ ಸಲ್ಲಿಸಿದ್ರು. ಜನವೇದಿಕೆಯ ಜಯಕಾಂತಮ್ಮ ಅವರು ಮಾತನಾಡಿ, ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಖಾಲಿ ಇರುವ ವೈದ್ಯರು, ನರ್ಸ್ಗಳು, ಪ್ರಯೋಗಾಲಯ ತಂತ್ರಜ್ಞರು, ಔಷಧಿ ವಿತರಕರ ಹುದ್ದೆಗಳನ್ನ ತಕ್ಷಣವೇ ಭರ್ತಿ ಮಾಡಬೇಕು. ಪಿಎಚ್ಸಿಗಳಿಗೆ ಅಗತ್ಯ ಮೂಲಸೌಕರ್ಯ, ಔಷಧಿಗಳು ಮತ್ತು ತುರ್ತು ಸೇವೆಗಳನ್ನ ಒದಗಿಸಬೇಕು. ಗರ್ಭಿಣಿ ಮಹಿಳೆಯರಿಗೆ ಡಟ್ಸಾ ಮಾದರಿಯಲ್ಲಿ ಐಎಫ್ಎ ಮಾತ್ರೆಗಳನ್ನ ಒದಗಿಸಬೇಕು ಹಾಗೂ ಪ್ರತಿ ತಿಂಗಳ 9ನೇ ತಾರೀಕಿನಂದು ಪಿಎಂಎಸ್ಎಎ ಗರ್ಭಪೂರ್ವ ಕ್ಲಿನಿಕ್ಗಳಲ್ಲಿ ಪ್ರಸೂತಿ ತಜ್ಞರಿಂದ ಚಿಕಿತ್ಸೆ ಕೊಡಿಸಬೇಕು. ಗರ್ಭಪೂರ್ವ ಆರೈಕೆ, ಪೌಷ್ಟಿಕತೆ ಮತ್ತು ಸುರಕ್ಷಿತ ಪ್ರಸವ ಸೇರಿದಂತೆ ತಾಯಂದಿರ ಆರೋಗ್ಯ ಸೇವೆಗಳನ್ನ ಎಲ್ಲಾ ಮಟ್ಟಗಳಲ್ಲಿ ಬಲಪಡಿಸಬೇಕು. ಅಂಗನವಾಡಿ ಮತ್ತು ಶಾಲಾ ಆರೋಗ್ಯ ಕಾರ್ಯಕ್ರಮಗಳಿಗೆ ಸಮರ್ಪಕ ಬಜೆಟ್ ಹಾಗೂ ಸಿಬ್ಬಂದಿ ಒದಗಿಸಬೇಕು. ಕೇಂದ್ರಿತ ಬಿಐಎಸ್ ಪ್ರಮಾಣಿತ ಘಟಕಗಳ ಬದಲು ಮಹಿಳಾ ಪೂರಕ ಪೌಷ್ಟಿಕ ಉತ್ಪಾದನಾ ಕೇಂದ್ರಗಳನ್ನ ಪುನರುಜ್ಜೀವನಗೊಳಿಸಿ ಉತ್ತಮ ಗುಣಮಟ್ಟದ ಪೌಷ್ಟಿಕ ಆಹಾರ ವಿತರಣೆಗೆ ಕ್ರಮ ಕೈಗೊಳ್ಳಬೇಕು. ಗ್ರಾಮ ಮತ್ತು ತಾಲೂಕು ಮಟ್ಟದಲ್ಲಿ ಆರೋಗ್ಯ ಸಮಿತಿಗಳನ್ನ ರಚಿಸಿ ಅವುಗಳನ್ನ ಸಬಲಗೊಳಿಸಬೇಕು. ಸಾರ್ವಜನಿಕರ ಆರೋಗ್ಯವನ್ನ ಬಲಪಡಿಸುವುದು ಜನರ ಮೂಲಭೂತ ಹಕ್ಕು ಮತ್ತು ಸರ್ಕಾರದ ಕರ್ತವ್ಯವಾಗಿದೆ ಎಂದು ತಿಳಿಸಿದ್ರು. ಕರ್ನಾಟಕ ಜನಾರೋಗ್ಯ ಚಳುವಳಿಯ ಅಖಿಲ ವಾಸನ್, ರವೀಂದ್ರ ಜನೇಕಲ್, ಲಕ್ಷ್ಮಣ ಜಾನೇಕಲ್, ಮರಿಯಪ್ಪ ಜಾಗಿರಪನ್ನೂರು, ಬಸವರಾಜ ಹರವಿ, ಬಸವಲಿಂಗಮ್ಮ, ನಾಗಮ್ಮ, ಲಕ್ಷ್ಮಿ, ಶಾಂತಮ್ಮ, ರಾಮಮ್ಮ, ಶಕುಂತಲಾ ಸೇರಿದಂತೆ ನೂರಾರು ಮಹಿಳೆಯರು ಭಾಗವಹಿಸಿದ್ರು.
ಎಲ್ಲ ಜನರಿಗೆ ಉತ್ತಮ ಉತ್ತಮ ಆರೋಗ್ಯ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಉತ್ತಮ ಚಿಕಿತ್ಸೆ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಶುದ್ಧ ಕುಡಿಯುವ ನೀರು ಸಿಗಲೇಬೇಕು. ಸರ್ಕಾರ ಒಪ್ಪಿಕೊಂಡಿತು ಆರೋಗ್ಯ ಮಾನವ ಹಕ್ಕೆಂದು, ಆರೋಗ್ಯ ಮಾನವ ಹಕ್ಕೆಂದು, ಆರೋಗ್ಯ ಮಾನವ ಹಕ್ಕೆಂದು. ಕುಂತ ಜನಗಳೇ, ನಿಂತ ಜನಗಳೇ, ಕೇಳಿರಿ ಕಥೆಯನ್ನ. ಆರೋಗ್ಯವೂ ಹಕ್ಕಾಗದೆ ಉಳಿಯುವ.